Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಇದೇ ಇಪ್ಪತ್ತೆರಡನೇ ತಾರೀಕು ಗುರುವಾರ ಹನುಮ ಜಯಂತಿ ಬಂದಿದೆ. ಹನುಮ ಜಯಂತಿ ಅಂದರೆ ಬಹಳ ದೊಡ್ಡ ಹಬ್ಬ ಅಂತಲೇ ನಾವು ಪೂಜೆಯನ್ನು ಮಾಡುವಂಥದ್ದು. ಯಾಕಂದರೆ ಹನುಮನ ಭಕ್ತಾದಿಗಳು ಲೆಕ್ಕವಿಲ್ಲದಷ್ಟು ಜನ ಇದ್ದಾರೆ. ಯಾಕಂದರೆ ಹನುಮನನ್ನು ನಂಬಿದವರಿಗೆ ಯಾವುದೇ ರೀತಿಯ ಶತ್ರುಗಳ ಭಯ ಇರೋದಿಲ್ಲ, ಪ್ರೇತಗಳ ಭಯ ಇರೋದಿಲ್ಲ. ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ, ಈ ಥರ ನಮಗೆ ಗೊತ್ತೇ ಇರೋದಿಲ್ಲ, ನಮ್ಮ ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ. ಅಂತಹವರೆಲ್ಲರೂ ಒಂದು ಸಾರಿ ಆದರೂ ನಾವು ಹನುಮ ಜಯಂತಿಯನ್ನು ಫಾ ಅಂದರೆ ಪೂಜೆ ಮಾಡೋದ್ರಿಂದ, ಮನೆಯಲ್ಲಿ ಹನುಮನಿಗೆ ಪೂಜೆ ಮಾಡೋದ್ರಿಂದ ಎಲ್ಲಿಲ್ಲದ ಒಂದು ಆನಂದ, ಖುಷಿ, ನಮ್ಮ ಕಷ್ಟಗಳು ದೂರ ಆಗುತ್ತೆ. ಸುಮಾರು ಜನಕ್ಕೆ ಹನುಮನ ದೇವಸ್ಥಾನಗಳಿಗೆ ಹೋದಾಗ ಯಾವ ಥರ ಫಾಲೋ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ದಯವಿಟ್ಟು ದೇವಸ್ಥಾನಗಳಿಗೆ ಹೋದಾಗ ನೀವು ಆ ತಂದೆಯನ್ನು ಮುಟ್ಟಿ ನಮಸ್ಕಾರ ಮಾಡೋದಕ್ಕೆ ಹೋಗಬೇಡಿ. ಎಷ್ಟೋ ಜನ ಪಾದವನ್ನು ಕೂಡ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಪಾದವನ್ನು ಕೂಡ ಮುಟ್ಟಬಾರ್ದು, ನಾವು ಪ್ರದಕ್ಷಿಣೆ ಹಾಕಬೇಕು ಅಷ್ಟೇ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಪಾದಗಳನ್ನು ಯಾಕೆ ಮುಟ್ಟಬಾರ್ದು ಅಂದರೆ, ತಂದೆ ದುಷ್ಟಶಕ್ತಿಗಳನ್ನು, ಪ್ರೇತಗಳನ್ನು, ಶತ್ರುಗಳನ್ನು ಸಂಹಾರ ಮಾಡ್ತಾರೆ ಆ ಕಾಲುಗಳಲ್ಲಿ. ಅದಕ್ಕೋಸ್ಕರ ನಾವು ಆ ಥರ ಕಾಲನ್ನು ಮುಗಿಬಾರ್ದು. ಐದು ಪ್ರದಕ್ಷಿಣೆ ಹಾಕಬೇಕು. ಹಾಕಿದ್ರೆ ಕರೆಕ್ಟಾಗಿ ಕರಿಯರ್ ಲೈಫ್ ನಮಗೆ ತುಂಬ ಚೆನ್ನಾಗಿ ಬಿಲ್ಡ್ ಆಗಬೇಕು, ಗೌರ್ಮೆಂಟ್ ಕೆಲಸ ಬೇಕು ನಮಗೆ, ಬೇರೆ ರೀತಿಯ ಅಥವಾ ನಿಮ್ಮ ಇಷ್ಟದ ಕೆಲಸ ಆಗಿರಬಹುದು, ಬಿಸ್ನೆಸ್ ಆಗಿರಬಹುದು. ಸುಮಾರು ಜನಕ್ಕೆ ಕೆಲಸ ಅನ್ನೋದು, ಯಾಕಂದರೆ ಲೈಫಲ್ಲಿ ಮನುಷ್ಯನಿಗೆ ಕೆಲಸ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ ಜೀವನದ ಒಂದು ಭಾಗ ಕೆಲಸ ಅನ್ನೋದು. ನಮ್ಗೆ ಅದು ಇಷ್ಟ ಇರುತ್ತೋ ಇಲ್ವೋ, ಜೀವನಕ್ಕಾಗಿ ನಾವು ಮಾಡಲೇಬೇಕಾಗುತ್ತೆ. ಕೆಲವೊಬ್ರಿಗೆ ಆ್ಯಂಬಿಷನ್ ಇರುತ್ತೆ, ನಾವು ಗೌರ್ಮೆಂಟ್ ಕೆಲಸನ ಪಡ್ಕೊಳ್ಬೇಕು ಅಂತ ಹೇಳ್ತಾರೆ. ಅಂತಹವರೆಲ್ಲರೂ ಕೂಡ ನೀವು ದೇವಸ್ಥಾನಗಳಿಗೆ ಹೋದಾಗ ಆ ದಿನ ಹನುಮ ಜಯಂತಿಯ ದಿನ ನೋಡಿ ಉದ್ದಿನ ವಡೆ ಹಾರ ಮಾಡಿ ಕೊಡಬಹುದು. ನಿಮ್ಮ ಶಕ್ತಿಯ ಅನುಸಾರ ನೀವು ಇದನ್ನೆಲ್ಲ ಮಾಡ್ಕೊಳ್ಬಹುದು. ಅಥವಾ ವೀಳ್ಯದೆಲೆಯ ಹಾರ ಕೊಡೋದು ತುಂಬಾ ಚೆನ್ನಾಗಿರುತ್ತೆ. ವೀಳ್ಯದೆಲೆಯಲ್ಲಿ ನೀವು ಸಿಂಧೂರವನ್ನು ತಗೊಂಡಿದ್ದೆ ಶ್ರೀರಾಮ್ ಅಂತ ಬರೆದು ಬಿಟ್ಟು ಅದನ್ನು ಮಾಲೆ ಥರ ಮಾಡಿ ಕೂಡ ಕೊಡಬಹುದು. ಅಥವಾ ಅಷ್ಟು ನಿಮಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ವೀಳ್ಯದೆಲೆ ಅಥವಾ ಸಿಂಧೂರ ಎರಡನ್ನೂ ಕೂಡ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಡಬಹುದು. ರಾಮಸ್ವಾಮಿಯ ಪೂರ್ತಿ ಕೃಪಾ ಕಟಾಕ್ಷ ನಮಗೆ ಸಿಗಬೇಕಾದ್ರೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಏಕೆಂದರೆ ರಾಮನ ಪರಮ ಭಕ್ತ ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿ ಸಿಂಧೂರವನ್ನೆಲ್ಲ ಮೈಯೆಲ್ಲ ಬಳ್ಕೊಳ್ತಾರೆ. ಅಂದರೆ ತನ್ನ ಪರಮ ದೈವ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಆ ಭಕ್ತಿಯಿಂದ ಮೈಯೆಲ್ಲ ಬಳ್ಕೊಳ್ಳೋದ್ರಿಂದ ಆ ತಂದೆ ಈಗಲೂ ಕೂಡ ನಾವುಗಳು ಅಂದರೆ ಭಕ್ತಾದಿಗಳು ಆ ಪರಿಹಾರವನ್ನು ಮಾಡಿಕೊಂಡಾಗ ತಂದೆಯ ಪೃ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಇನ್ನು ಮನೆಯಲ್ಲಿ ನೀವು ಆ ದಿನ ಈ ಐದು ಲವಂಗಗಳನ್ನು ತಗೊಂಡು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ಏನೋ ಅಶಾಂತಿ ಇದೆ, ನೆಮ್ಮದಿ ಇಲ್ಲ, ದುಡ್ಡು ಕಾಸಿನ ಸಮಸ್ಯೆಗಳಿದೆ, ಕರಿಯರ್ ಲೈಫ್ ಚೆನ್ನಾಗಿಲ್ಲ, ನಮಗೆ ಬಿಸ್ನೆಸ್ ಮಾಡಬೇಕು ಅಂತಿದೆ, ಅಥವಾ ಮನೆಯಲ್ಲೇ ನಾವು ಇನ್ನೇನೋ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ, ಕೆಲಸ ಬೇಕು, ಮಕ್ಕಳಿಗೆ ಫ್ಯೂಚರ್ ಚೆನ್ನಾಗಿ ಅವ್ರಿಗೆ ನಾವು ಏನೋ ಒಂದು ಹಾಕ್ಕೊಡ್ಬೇಕು, ಈ ಥರ ನಾವು ಎಷ್ಟೋ ಜನ ಪೇರೆಂಟ್ಸ್ ಅಂದ್ಕೊಳ್ತಾ ಇರ್ತಾರೆ. ಐದು ಲವಂಗ, ಐದು ಏಲಕ್ಕಿ, ಐದು ಕರ್ಪೂರದ ಬಿಲ್ಲೆಗಳನ್ನು ಹಾಕಿ ಚೆನ್ನಾಗಿ ನೀವು ಉರಿಸ್ಬಿಟ್ಟಿದ್ದೆ. ಇದನ್ನೆಲ್ಲವೂ ಮನೆಯೆಲ್ಲ ನೀವು ಓಡಾಡಬೇಕು. ಈ ಥರ ಓಡಾಡಿದಾಗ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳೆಲ್ಲ ಹೊರಟೋಗುತ್ತೆ. ಅಂದರೆ ಇದರ ಹೊಗೆಯಿಂದ ನಮಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುತ್ತೆ, ಕಷ್ಟಗಳು ದೂರ ಆಗುತ್ತೆ, ಆ ತಂದೆಯ ಆಶೀರ್ವಾದ ಪೂರ್ತಿ ಕೃಪಾ ಕಟಾಕ್ಷ ನಮಗೆ ಸಿಗುತ್ತೆ. ಎಷ್ಟೋ ಜನಕ್ಕೆ ಕರಿಯರ್ ಚೆನ್ನಾಗಿ ಆಗಬೇಕು, ಕರಿಯರ್ ಲೈಫ್ ಅನ್ನೋದಕ್ಕೆ ಆ ದಿನ ನೀವು ಮಲ್ಲಿಗೆ ಎಣ್ಣೆ ಬರುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳ್ಕೊಳ್ಬಹುದು. ನೀವು ಕೇಳಿಬಿಟ್ಟಿದ್ದೆ ಆಂಜನೇಯ ಸ್ವಾಮಿಗೆ ಮಲ್ಲಿಗೆ ಎಣ್ಣೆಯಿಂದ ದೀಪ ಹಚ್ಚಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆ ದಿನ ಏನೇ ಸಮಸ್ಯೆಗಳಿದ್ರೂ ಕೂಡ ಬಗೆಹರಿಯುತ್ತೆ. ಇನ್ನು ಹಸುವಿಗೆ ಆ ದಿನ ನಿಮ್ಗೆ ಏನಾದರೂ ಯಾವ ಸಮಯದಲ್ಲಾದರೂ ಪರವಾಗಿಲ್ಲ, ಹಸು ಕಾಣಿಸಿದ್ರೆ ಟೊಮೊಟೊಗಳನ್ನು ಬೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟಿದೆ, ಬೆಲ್ಲವನ್ನು ಪುಡಿ ಮಾಡಿ ಸ್ವಲ್ಪ ಬೆಲ್ಲ ಪುಡಿ ಮಾಡಿಬಿಟ್ಟಿದೆ ಟೊಮೊಟೊಗಳ ಜೊತೆ ತಿನ್ನಿಸ್ಬೇಕಾಗುತ್ತೆ. ಈ ಥರ ತಿನ್ನಿಸಿದಾಗ ನಮಗೆ ಕಹಿ ಘಟನೆಗಳು, ಕಹಿ ಸಮಸ್ಯೆಗಳು ಯಾವುದೋ ಒಂದು ರೀತಿಯಲ್ಲಿ ಇರುತ್ತೆ ನೋಡಿ, ಅದೆಲ್ಲವೂ ಕೂಡ ದೂರ ಆಗಿ ಸುಮಧುರವಾದ ಆ ಸಂಘಟನೆಗಳು ಅನ್ನೋದು ನಮ್ಮ ಜೀವನದಲ್ಲಿ ಆ ಒಂದು ಆ ಕ್ಷಣಗಳು ಅನ್ನೋದು ಬರುತ್ತೆ. ತುಂಬ ಚೆನ್ನಾಗಿರ್ತೀವಿ. ಅದಕ್ಕೋಸ್ಕರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಆಂಜನೇಯ ಸ್ವಾಮಿಗೆ ಉದ್ದಿನ ವಡೆ ಅನ್ನೋದು ತುಂಬ ಪ್ರೀತಿಕರ, ಆದರೆ ನೀವು ಕೊಡಬಹುದು. ಮನೆಯಲ್ಲಾದ್ರೂ ನೀವು ಮಾಲೆ ಮಾಡಿಬಿಟ್ಟಿದ್ದೆ ಪುಟ್ಟದಾಗಿ ಆ ತಂದೆಗೆ ಅರ್ಪಿಸಬಹುದು. ಹನುಮಾನ್ ಚಾಲೀಸನ್ನು ನೀವು ಆ ದಿನ ತಪ್ಪದೇ ಓದಿ. ಯಾಕಂದರೆ ಎಷ್ಟೋ ಜನಕ್ಕೆ ತುಂಬ ಆರೋಗ್ಯ ಸಮಸ್ಯೆಗಳಿರುತ್ತೆ, ದೊಡ್ಡ ದೊಡ್ಡ ಸಮಸ್ಯೆಗಳಿರುತ್ತೆ, ಭಯ ಇರುತ್ತೆ, ಶತ್ರುಗಳು ಏನು ಮಾಡ್ತಾರೋ ಅನ್ನೋದು ಒಂದು ಭಯ ಕಾಡ್ತಾ ಇರುತ್ತೆ. ಮಕ್ಕಳು ಹೊರಗಡೆ ಹೋಗಿದ್ರೆ ಕ್ಷೇಮವಾಗಿ ಮನೆಗೆ ಬರಬೇಕು ಅಂತ ಪೇರೆಂಟ್ಸ್ಗೆ ತುಂಬಾ ಈ ಒಂದು ಕಳವಳ ಅನ್ನೋದಿರುತ್ತೆ. ಅದನ್ನೆಲ್ಲವೂ ಕೂಡ ನಾವು ಒಂದು ನಿರಾಳವಾಗಿ ಜೀವನ ಸಾಗಿಸೋದಕ್ಕೆ ನೀವು ಹನುಮಾನ್ ಚಾಲೀಸನ್ನು ಆ ದಿನ ಓದಿ. ಹಸುವಿಗೆ ಮತ್ತೊಂದು ಪದಾರ್ಥಗಳನ್ನು ಕೂಡ, ಅಂದರೆ ಈ ಕೆಂಪು ಬೇಳೆ, ಅಕ್ಕಿ, ಬೆಲ್ಲ, ಟೊಮೊಟೊ ಇದನ್ನೆಲ್ಲವೂ ಕೂಡ ಇದರಲ್ಲಿ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಕೊಡಬಹುದು, ಅಥವಾ ಇಷ್ಟು ನಿಮ್ಮ ಕೈಯಲ್ಲಾದರೆ ಆರಾಮಾಗಿ ತಿನ್ನಿಸಬಹುದು ಸ್ವಲ್ಪ ಸ್ವಲ್ಪ.
ನಾವು ಜಾಸ್ತಿ ತಿನ್ನಿಸ್ಬೇಕು ಅಂತೇನೂ ಇಲ್ಲ. ಹಸುವಿಗೆ ಈ ರೀತಿ ಹನುಮ ಜಯಂತಿಯ ದಿನ ತಿನ್ನಿಸಿದಾಗ ನಮ್ಮ ಕಠಿಣ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಯಾಕಂದರೆ ನಾವು ಎಲ್ಲ ದಿನಗಳಲ್ಲೂ ಕೂಡ ಹಸುಗಳು ನಮಗೆ ಸಿಗೋದಿಲ್ಲ ಅಥವಾ ನಾವು ತಿನ್ನಿಸೋದಕ್ಕೆ ಆಗೋದಿಲ್ಲ, ಈ ಥರ ನಮಗೆ ಆದಂಥ ಏನೋ ಒಂದು ರೀಸನ್ಗಳನ್ನು ಇಟ್ಕೊಂಡಿರ್ತೀವಿ. ಆದರೆ ಕೆಲವೊಂದು ದಿನಗಳು ಅನ್ನೋದು ವಿಶೇಷತೆಯಿಂದ ಕೂಡಿರುತ್ತೆ. ಆ ದಿನಗಳಲ್ಲಿ ನೀವು ತಪ್ಪದೆ ಇವುಗಳನ್ನು ಹಸುವಿಗೆ ತಿನ್ನಿಸಿ. ದೇವಸ್ಥಾನಕ್ಕೆ ನೀವು ಹೋದರೆ ಆರಾಮಾಗಿ ಬೇಕಾದರೆ ಈ ಮಲ್ಲಿಗೆ ಎಣ್ಣೆಯನ್ನು ತಗೊಂಡೋಗಿ ದೀಪಕ್ಕೆ ಕೊಟ್ಬಿಟ್ಟು ಬರಬಹುದು. ಕೊಟ್ಬಿಟ್ಟು ಐದು ಪ್ರದಕ್ಷಿಣೆಗಳನ್ನು ಹಾಕಿ ಕೇಳಿಕೊಂಡು ಬೇಡ್ಕೊಂಡಿದ್ದೆ ನೀವು ಬರಬೇಕು. ಆ ದಿನ ನೋಡಿ ಕೋತಿಗಳು ಕಾಣಿಸಿದ್ರೆ ತಪ್ಪದೆ ಬಾಳೆಹಣ್ಣನ್ನು ಕೊಡಿ. ಬಾಳೆಹಣ್ಣು ಅನ್ನೋದು ತುಂಬ ಪ್ರೀತಿಕರವಾದಂಥದ್ದು. ಇದನ್ನು ನಾವು ಆ ದಿನ ಮರೆಯದೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಕೊಡಿ. ದೇವಸ್ಥಾನಕ್ಕೂ ಕೂಡ ಪೂಜೆಗೆ ತಗೊಂಡೋದಾಗ ನೀವು ಅಲ್ಲಿ ಕೊಟ್ಬಿಟ್ಟು ತಗೊಂಡು ಪ್ರಸಾದದ ರೂಪದಲ್ಲಿ ತಗೊಳ್ಳಿ. ಮನೆಯಲ್ಲಿ ನೀವು ಪೂಜೆ ಮಾಡುವಾಗ ತಾಮ್ರದ ಚೊಂಬಲ್ಲಿ ನೀರನ್ನು ಹಾಕಿಬಿಟ್ಟಿದ್ದೆ ಅಥವಾ ಲೋಟದಲ್ಲಿ ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ಅದ್ರ ಜೊತೆ ಬೆಲ್ಲವನ್ನು ಹಾಕಬೇಕು. ಈ ಥರ ಬೆಲ್ಲವನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನೀವು ಪೂಜೆ ಮಾಡಿದ ಮೇಲೆ ಯಥಾವತ್ತಾಗಿ ಆ ಬೆಲ್ಲದ ನೀರನ್ನು ತಗೊಂಡಿದ್ದೆ ಮನೆಯವರೆಲ್ಲ ಪ್ರಸಾದದ ರೂಪದಲ್ಲಿ ಸ್ವಲ್ಪ ಸ್ವಲ್ಪನೇ ತಗೊಳ್ಬೇಕು, ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಸ್ವಲ್ಪ ಮಾಡಿಬಿಟ್ಟಿದ್ದೆ ನೀವು ಪ್ರಸಾದದ ರೂಪದಲ್ಲಿ ತಗೊಂಡ್ರೆ ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ ನಮಗೆ ಬರುತ್ತೆ. ಹಾಗೂ ತುಂಬ ಜನಕ್ಕೆ ಆತ್ಮಸ್ಥೈರ್ಯ ಅನ್ನೋದು ಬಹಳ ಕಡಿಮೆ ಇರುತ್ತೆ. ಆತ್ಮಸ್ಥೈರ್ಯ ಅನ್ನೋದು ಇದ್ದಾಗ ನಮಗೆ ಏನಾದರೂ ಸಾಧನೆ ಮಾಡಬೇಕು, ಸುಮ್ಮನೆ ಕೂರಬಾರ್ದು, ಸಮಯವನ್ನು ವ್ಯರ್ಥ ಮಾಡಬಾರ್ದು ಅಂತಂದ್ಬಿಟ್ಟು ಮನುಷ್ಯನಿಗೆ ಒಳ್ಳೆ ಬುದ್ಧಿ ಜ್ಞಾನ ಅನ್ನೋದು ಬರುತ್ತೆ. ಇವುಗಳನ್ನು ನೀವು ಮಾಡ್ಕೊಳ್ಳಿ. ಒಳ್ಳೆ ಮಕ್ಕಳು ಬೇಕು ಅಂದರೆ ದಂಪತಿಗಳು ಆಗ ಈ ಒಂದು ಸ್ವಾಮಿಯನ್ನು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ನಿಮಗೆ ಎಲ್ಲವೂ ಆಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.